ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣಾ ಬಹಿಷ್ಕಾರಕ್ಕೆ ಗ್ರಾಮಸ್ಥರ ನಿರ್ಧಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಮಜಿರಾ ಹೊಸಹಳ್ಳಿ, ದೊಡ್ಡ ತುಮಕೂರು ಗ್ರಾಮ ಪಂಚಾಯತ್ಗಳ ಇಪ್ಪತ್ತು ಹಳ್ಳಿಗಳಿಂದ ಮತದಾನ ಬಹಿಷ್ಕಾರ. ಎರಡೂ ಗ್ರಾಮ ಪಂಚಾಯಿತಿ ರೈತರ ಮನವೊಲಿಕೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಪ್ರಯತ್ನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಉಪ ಚುನಾವಣಾ ಅಧಿಕಾರಿ ಶ್ರೀನಿವಾಸ ತಂಡದಿಂದ ಮನವೊಲಿಕೆ. ದೊಡ್ಡಬಳ್ಳಾಪುರ ಉಪವಿಭಾಗದ ಅಧಿಕಾರಿ ಶ್ರೀನಿವಾಸ್, ದೊಡ್ಡಬಳ್ಳಾಪುರ ತಹಶೀಲ್ದಾರ್ ವಿಭಾ ವಿದ್ಯಾ ರಾಥೋಡ್. ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯತ್ ಇಒ ಮುನಿರಾಜು, ದೊಡ್ಡಬಳ್ಳಾಪುರ ನಗರಸಭೆ ಪೌರಾಯುಕ್ತ ಪರಮೇಶ್ ತಂಡದಿಂದ ಮನವೊಲಿಕೆ ಯತ್ನ ವಿಫಲ. ಇನ್ನು ಬಂದ ಅಧಿಕಾರಿಗಳಿಗೆ ಎರಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಪ್ಪತ್ತು ಹಳ್ಳಿ ರೈತರಿಂದ ಪ್ರಶ್ನೆಗಳ ಸುರಿಮಳೆ. ಪ್ರಶ್ನೆ ಮತ್ತು ಶಾಶ್ವತ ಪರಿಹಾರದ ಭರವಸೆ ನೀಡಲಾಗದೆ ಅಧಿಕಾರಿಗಳು ವಾಪಸ್. ದೊಡ್ಡಬಳ್ಳಾಪುರ ತಾಲೂಕಿನ ಎರಡು ಗ್ರಾಮ ಪಂಚಾಯಿತಿ ಜನರ ಬೇಡಿಕೆ ಹಿರಿಯ ಅಧಿಕಾರಿಗಳ ಮುಂದಿಡುವುದಾಗಿ ತಿಳಿಸಿದ ಅಧಿಕಾರಿ ತಂಡ. ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಲೋಕಸಭಾ ಚುನಾವಣೆ ಬಹಿಷ್ಕಾರ ಪಕ್ಕಾ ಎನ್ನುತ್ತಿದ್ದಾರೆ ಗ್ರಾಮಸ್ಥರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಈ ಬಾರಿ ಲೋಕಸಭಾ ಚುನಾವಣೆ ಏನೇ ಬರಲಿ, ಏನೇ ಬರಲಿ.
ದಯವಿಟ್ಟು ನೋಡಿ, ಇದೇ ಇದೇ ರೀತಿ ನಾವು ಪ್ರತಿಯೊಂದು ಹಳ್ಳಿಗೂ ಹಾಕಿ ನಾವು ಯಾವುದೇ ಕಾರಣದಿಂದ ಚುನಾವಣೆಗೆ ಚುನಾವಣೆ ಮಾಡೋದಕ್ಕೆ ಮಾಡೋಕೆ ಅವಕಾಶ ಕೊಡೋದಿಲ್ಲ. ನಾವು ಓಟ್ಗಳು ಹಾಕೋದಿಲ್ಲ, ಅವ್ರನ್ನ ಊರೊಳಗೆ ಬಿಟ್ಟುಕೊಳ್ಳೋದಿಲ್ಲ. ದೊಡ್ಡ ತುಮಕೂರು, ಗೌಡಹಳ್ಳಿ, ಬೈಸಂದ್ರ ಪಾಳ್ಯ, ಬೈಸಂದ್ರ, ಗೆದ್ದೆದಳ್ಳಿ, ಗೆದ್ದೆದಳ್ಳಿ ಪಾಳ್ಯ, ಸೊನ್ನೆನಹಳ್ಳಿ, ಕರೀಂ ಸೊನ್ನೆನಹಳ್ಳಿ, ಆಮೇಲೆ ಆಂಜನಮೂರ್ತಿ ನಗರ.
ಒಂಬತ್ತರಿಂದ ಹತ್ತು ಸಾವಿರ ಜನ ವೋಟರ್ಸ್ ಇದೆ. ಆಮೇಲೆ ನಾವು ಯೋಚನೆ ಮಾಡಬೇಕು, ಬರೀ ಎರಡಳ್ಳಿ ಎರಡು ಪಂಚಾಯತಿ ವಿಚಾರ ಅಲ್ಲ ಇದು, ಬರೀ ಎರಡು ಕೆರೆ ವಿಚಾರ ಅಲ್ಲ, ಇದೊಂದು ಅರ್ಕಾವತಿ ನದಿಯ ಒಂದು ಅಳಿವು ಉಳಿವು ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಚಿಕ್ಕ ತುಮಕೂರು ಕೆರೆ ಆದ ದೊಡ್ಡ ತುಮಕೂರು ಕೆರೆ ಬರುತ್ತೆ. ದೊಡ್ಡ ತುಮಕೂರು ಕೆರೆ ಆದ ನಂತರ ಕಾಕೋಳ್ ಕೆರೆ ಬರುತ್ತೆ. ಕಾಕೋಳ್ ಕೆರೆ ಆದ್ಮೇಲೆ ಹೆಸರುಗಡ್ಡೆ ಕೆರೆ ಓದಿದೆ. ಅದಾದ್ಮೇಲೆ ತಿಪ್ಕೊಂಡು ಜಲಾಶಯ ಓದಿದೆ, ಅದು ಕಾವೇರಿಗೆ ಸೇರ್ತೈತೆ. ಅದರಿಂದ ಇದು ಬರೀ ಒಂದು ಒಂದೂರು ಎರಡೂರು ಅನ್ನೋದು ದಯಮಾಡಿ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಒಂದೂರು ಎರಡೂರು ಇದು ಸಮಸ್ಯೆ ಅಲ್ಲ ಇದು. ಇದನ್ನು ಅರ್ಕಾವತಿ ನದಿಯ ಅಳಿವು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ನಾವು ಈ ಸರಿ ನಮ್ಮ ನದಿ ಉಳಿಸ್ಕೊಳ್ಳೇಬೇಕು. ಅರ್ಕಾವತಿ ನದಿ ಉಳಿವಿಗೋಸ್ಕರ ನಾವು ಈ ಸರಿ ಮತದಾನ ಬಹಿಷ್ಕಾರ ಮಾಡೇ ಮಾಡ್ತೀವಿ. ನಾವು ಮೂರನೇ ಹಂತ ಶುದ್ಧೀಕರಣ ಆಗದೆ ಹೊರತು ಯಾವುದೇ ಕಾರಣಕ್ಕೂ ನಾವು ಆ, ಚುನಾವಣೆ ನಡೆಸಲ್ಲ. ಅದೇನೇ ಆಗ್ಬೋದು. ನಮಗೆ ಈಗ ಹೇಳ್ತಾರೆ, ನಮ್ಗೆ ಎಂ ಎಲ್ ಎ ಹೇಳ್ತಾರೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಯಾರು ನಮ್ಗೆ ಭರವಸೆ ಇಲ್ಲ. ಮೂರನೇ ಹಂತ ಶುದ್ಧೀಕರಣ ಆಗಬೇಕು ಅಂತ ಹೇಳಿದ್ರೆ ನಮಗೆ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಬಂದು ನಮಗೆ ಲಿಖಿತವಾಗಿ ಕೊಟ್ಟರೆ ನಾವು ಚುನಾವಣೆ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಇಲ್ಲ, ನಮ್ಗೆ ಚು- ಚುನಾವಣೆ ಬೇಡ. ಚುನಾವಣೆ ಹೆಂಗೆ ನಮ್ಮ ಮೂಲಭೂತ ಹಕ್ಕು, ಕುಡಿಯೋ ನೀರು ಕೂಡ ಮೂಲಭೂತ ಹಕ್ಕು. ಅದರಿಂದ ನಮಗೆ ಚ- ಮೂಲಭೂತ ಹಕ್ಕು ಆದಂತ ನಮಗೆ ಕುಡಿಯೋ ನೀರು ಕೊಡ್ರಿ, ನೀವು ಓಟ್ ಕೇಳ್ರಿ. ಇಲ್ಲ, ನಮ್ಮ ಊರಿಗೆ ಬರಲೇಬೇಡಿ ಅಧಿಕಾರಿಗಳು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಈ ಬಾರಿ ಲೋಕಸಭೆ ಚುನಾವಣೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಕೆರೆ, ನಮ್ಮ ಕೆರೆ, ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು. ಈ ಬಾರಿ ಲೋಕಸಭೆ ಚುನಾವಣೆ, ಈ ಬಾರಿ ಲೋಕಸಭೆ ಚುನಾವಣೆ.